ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಕಟ್ಟಡದ 2-3 ಇಯರ್ಸಿಂದ ನಮಗೆ ಸ್ವಲ್ಪ ಮಳೆ ಬಂದಾಗೆಲ್ಲ ಸೋರೋದು ಇದು ಈ ರೀತಿ ಆಗ್ತಾಯಿತ್ತು. ಸೊ ಟೆಂಪ್ರರಿಯಾಗಿ ಏನು ಮಾಡ್ತಾಯಿದ್ರು, ಟಾರ್ಪಲ್ ಇದೆಲ್ಲ ಹಾಕಿ ದೇವರ್ ಟೆಂಪ್ರರಿಲಿ ಸೋರದೇ ಇರೋ ರೀತಿಯಾಗಿ ಕ್ರಮ ವಹಿಸಿದ್ರು. ಬಟ್ ಇವಾಗ ಏನು ಮಾಡಿದ್ದೀವಿ, ಇದನ್ನು ವಾಟರ್ ಪ್ರೂಫಿಂಗ್ ಮಾಡಬೇಕಂತ ಪಾರಂಪರಿಕ ಶೈಲಿಯಲ್ಲಿ ಹಿಂದೆ ಎಲ್ಲ ಯಾವ ರೀತಿಯಾಗಿ ಮಾಡ್ತಾಯಿದ್ರು, ಲೈಮ್ ವಾಟರ್ ಮತ್ತು ಸುಣ್ಣದ ಗಾರೆ ಅರೆದು ಅದನ್ನು ವಾಟರ್ ಪ್ರೂಫಿಂಗ್ ಮತ್ತೆ ಇನ್ನೊಂದು ಸತಿ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಈಗ ಕಾಡಾ ಕಚೇರಿ ಯಾವ ಥರ ರೆಸ್ಟೋರ್ ಮಾಡಿದರು ಅದೇ ರೀತಿಯಲ್ಲಿ ಮೇಲ್ಛಾವಣಿ ರೆಸ್ಟೋರೇಷನ್ಗೆ ನಾವು ದುರಸ್ತಿ ವರ್ಕ್ನ ತೊಗೊಂಡಿದ್ದೀವಿ. ಸೊ ಸೇಮ್ ಕಾಂಟ್ರಾಕ್ಟರ್ ಕಾಡಲ್ಲಿ ಯಾರು ಮಾಡಿದ್ದಾರೆ ಅವರೇ ಹಾಕ್ಕೊಂಡು ಇದನ್ನು ಕೂಡ ರೆಸ್ಟೋರೇಷನ್ ಮಾಡ್ತಾ ಇದ್ದಾರೆ. 1 ಕೋಟಿ ವೆಚ್ಚದಲ್ಲಿ ಇದನ್ನು ರೆಸ್ಟೋರ್ ಮಾಡುವಂಥ ಕಾಮಗಾರಿನ ತಗೊಂಡಿದ್ದಾರೆ. ಈಗ ಆಲ್ರೆಡಿ ಮಧ್ಯ ಅರ್ಧ ಭಾಗನ ಒಡೆದು ಅದನ್ನು ರೆಸ್ಟೋರ್ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದಾರೆ. ಇನ್ನು ಅರ್ಧ ಭಾಗ ಮೊದಲು ಮಾಡಿ ಕ್ಯಾರಿ ಔಟ್ ಮಾಡಿ ಆ ಕಡೆ ಕಮಿಷನರ್ ಸೈಡ್ ಚೇಂಬರಿಂದ ಇನ್ನರ್ಧ ಭಾಗನ ನೆಕ್ಸ್ಟು ಫರ್ದರ್ ಡೇಸಲ್ಲಿ ಮಾಡ್ತೀವಿ. ಸೊ ಈ ಸಮ್ಮರ್ ಅಷ್ಟರಲ್ಲಿ ಇದನ್ನು ಕಾಮಗಾರಿ ಮುಗಿಸ್ಬೇಕಂತ ತಾವು ಕಂಪ್ಲೀಟ್ ಆಗುತ್ತೆ ಎರಡೂ ಕಡೆ, ಆ ಥರ ಆದೇಶ ಕೊಟ್ಟಿದ್ದೀವಿ.
ಅಂದ್ರೆ ಸಮ್ಮರಲ್ಲಿ ಪೂರ್ತಿ ಕಂಪ್ಲೀಟ್ ಆಗುತ್ತೆ ಎರಡು ಕಡೆನೂ.
ಇಷ್ಟರಲ್ಲಿ ಮಾಡ್ಕೊಳ್ಳಿ, ಬಿಫೋರ್ ನೆಕ್ಸ್ಟ್ ಮಳೆಗಾಲ ಇದನ್ನು ಕಂಪ್ಲೀಟ್ ಮಾಡ್ಕೊತಾರೆ ಅವರು.
ಎಸ್ ಮೇಡಮ್, ಮತ್ತೊಂದಷ್ಟೆಲ್ಲ ವಾಟರ್ ಟ್ಯಾಂಕ್ ಎಲ್ಲ ಮೇಲ್ಗಡೆ ಇದೆ, ಅದು ಕೂಡ ಅದ್ರ ಕೆಳಗಡೆ ಎಲ್ಲ ಪೈಪ್ಗಳಿದೆಲ್ಲ
ವಾಟರ್ ಟ್ಯಾಂಕಿಗೆ ಅದಕ್ಕೆ ಸೆಪ್ರೇಟ್ ಪೈಪ್ಲೈನ್ ಏನಿದೆ ಅದನ್ನೆಲ್ಲ ಶಿಫ್ಟ್ ಮಾಡ್ಕೊಳ್ಳೋಕೆ ಹೇಳಿದ್ದೀವಿ. ಮತ್ತು ಕೇಬಲ್ಸು ಇದೆಲ್ಲ ಏನಿದೆ ಕೇಬಲ್ ಟ್ರೇ ಹಾಕೋಕ್ಕೆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಹೇಳಿದ್ದೀವಿ. ಅದನ್ನು ಎಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ಕಂಪ್ಲೀಟ್ ಹೊಸದಾಗಿ ಏನು ನೆಕ್ಸ್ಟ್ ಏನು ಫ್ಯೂಚರಲ್ಲಿ ಪ್ರಾಬ್ಲಮ್ ಬರದೇ ಇರೋ ಥರ, ಮತ್ತು ನೀರು ರೈನ್ ವಾಟರ್ ಪೈಪ್ಸ್ ಕೆಳಗಡೆ ಡೌನ್ ಹೋಗ್ತಿರೋದು ಅದನ್ನೆಲ್ಲ ನೀಟಾಗಿ ಕ್ಲಿಯರ್ ಮಾಡಿ ಕ್ಲಾಗಿಂಗ್ ಆಗದೆ ಇರೋ ಥರ ಅದನ್ನೆಲ್ಲ ಕ್ರಮ ವಹಿಸಿ ಅಂತ ಹೇಳಿದ್ದೀವಿ. ಸೊ ರೆಸ್ಟೋರೇಷನ್ ಕಂಪ್ಲೀಟ್ಲಿ ನೀಟಾಗಿ ಕ್ಯಾರಿ ಔಟ್ ಮಾಡ್ಕೋತಾರೆ. ಬೈ ನೆಕ್ಸ್ಟ್ ಮಳೆಗಾಲ the work will be completed. So ಪಾಲಿಕೆ ಕಟ್ಟಡ ಸಂರಕ್ಷಣೆ ಮಾಡ್ದಂಗೆ ಆಗುತ್ತೆ. ಈಗೇನು ಇನ್ನೂ ನಮಗೆ ಆ್ಯಕ್ಚುಲಿ ಇದು ಸಂರಕ್ಷಣೆ ಮಾಡೋಕ್ಕೆ ಅನುದಾನ ಬೇಕಾಗಿದೆ. As it is of more than 150 years ಅಲ್ವಾ, 150 ಇಯರ್ಸ್. ಸೊ ಅದು ರೆಸ್ಟೋರೇಷನ್ಗೆ ಅಮೌಂಟು ಸರ್ಕಾರಕ್ಕೆ ಅನುದಾನ ಪ್ರಸ್ತಾವನೆ ಸಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀವಿ. DPR ಮಾಡಿಸ್ತಾ ಇದ್ದೀವಿ ಅದಕ್ಕೆ.